Hello hello,
hello ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ
ಏನ್ ಹೇಳಿ?
ಇವಾಗ?
ಹಾ,
ಫೋನ್ ನಾನು TV9 ಅಲ್ಲಿ ನೋಡ್ತಾ ಇದ್ದೆ.
ಇವಾಗಲ್ಲ TV9 ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋದು ಸರ್. ಈಗ ಅದೇನೋ ರಸ್ತೆ ಗುಂಡಿ ಬಿದ್ದು CT Ravi ಒಂದ್ ಹೆಣ್ಮಗ ಬೈತಾ ಐತೆ. ನೀವ್ ಯಾರು ಹೇಳಿ?
ಅಲ್ಲ ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, TV9 ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾನು ಅದೆಲ್ಲ ನೋಡ್ತಿದ್ದೆ. ನಾನು TV5
TV5 ಅಂದ್ರೆ
TV5 ಅಂತ ಬರುತ್ತೆ ಅದು ಚಾನಲ್ನೇ.
ಹಾ
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ ಹಾ.
ನಾನೆಲ್ಲ ನಿಮ್ಗೇನ ಸತ್ತೋದ್ರನು ಅಂತೇಳಿ ಫೋನ್ ಮಾಡಿದೆ ಅಂದ್ರೆ ನಾನ್ ಲಲ್ಲಿ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ನಿನ್ ತಾಯಿನ ಹಾಕ್ಯ, ನಿಮ್ಮ ಅವ್ವ ಎಷ್ಟೊಂದು ಕುಟ್ಸ್ಕೊಂಡಿದ್ದಲ್ಲ ಸೂಳೆ ಮುಂದೆ ನಾನೇ ತಗೋಗಲ್ಲ ನಿಮ್ ತಾಯಿನ ಹಾಕ್ಯ. ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ಲ ಮತ್ತೀಗ ನಾನು ನೀವೇನೋ ಸತ್ತೋದ್ರನು ಏನನ ಆಗಿ ಅಂತೇಳಿ ಮಾಡ್ದೆ ಅಂದ್ರೆ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಸೂಳೆ ಮುಂದೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ಯಾಕೆ ನಿಮ್ಮ ಅವ್ವನ್ ಜಗ್ಸ್ಕೊಳಕ್ ಆಗ್ತದೆ? ನಿನ್ ತಾಯಿನೇ ಹೋಗಿ ನಿಮ್ಮ ಅಮ್ಮನ್ ನೆಗ್ಸಿ ಎಲ್ಲನ.
ಅಲ್ಲ ನಿಮ್ಗೆ ನಾನು ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನು ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ರೆ.
ಆ
ನನ್ಗೆ ನಿಮ್ಗೇನ ಸತ್ತೋದ್ರನು ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ BP rice ಮಾಡ್ಬೇಡ ನೀನ್ ತಾಯಿನ ಹಾಕ್ಯ. ನನಗೆ ಏನೋ ತಲೆಗತ್ತಿರೆ ಅದೇ ಇಲ್ಲ.
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ನಿಮ್ಮ ಅವ್ವನ್ ಡೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯಾಯ. ನಿಮ್ಮ ಅವ್ವನ್ ತುಲ್ಲಿಗ್ ನಾನು ಊಟ ಮಾಡಕ್ಕೂ ಬಿಡವಲ್ಲ ನಿನ್ ತಾಯಿನ ಹಾಕ್ಯಾನಿ.
ಅಲ್ಲ ನೀವು ಈಗ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತೀನಿ ಕೆಳಗೆ ಬೀಳಿ ಬುಲ್ಟೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀರ್ ಕೊಡು ಮಗ, ಒಂದಿವ್ಸ ನೀರ್ ಕೊಡು. ನಿಮ್ಮ ಅವ್ವನ್ ತುಲ್ಲಿಚ್ಚಿ ಬಂದ್ಬಿಟ್ರೆ.
ಹಾ ಅದಕ್ಕೆ ಸತ್ತೋಗ್ಬಿಟ್ರೆ.
ಹಲೋ ಅಂಕಲ್, ನಮ್ಮ ಅಮ್ಮ ನೀನ್ ಬಂದಿಲ್ಲ, ನೀವು ಮಾತಾಡ್ಸಿಲ್ಲ ಅಂತ ಊಟ ಮಾಡ್ತಾ ಇಲ್ಲ, ಬನ್ನಿ ಸಮಾಧಾನ ಮಾಡಿ.
ಹಲೋ, ನಿನ್ಗೆ ಎಷ್ಟು ವರ್ಷ ನಮ್ಮ ನಿನ್ಗೆ?
13.
ಆ
13.
ನಿಮ್ ತಂದೆ ಹೆಸರೇನು?
ರಾಮಚಂದ್ರ.
ಮೆಟ್ನಾಗ ಹೊಡೆದು ಅವನಿಗೆ ಮನೆ ತಗ ಊರಿಗೆ ಬಂದು ಇರುವನು ನಾನು ಅಂಕಲ್ಲು ಅಲ್ಲ, ಯಾತ್ರದ್ದು ಅಲ್ಲ, ನಮ್ದು ಬಳ್ಳಾಪುರ.
ನೀನ್ ಬಳ್ಳಾಪುರ ಅಂತ ಎಲ್ಲ ಗೊತ್ತು ಅಂದ್ರೆ ನಾನು ಊಟ ಮಾಡಿಲ್ಲ ನೀನ್ ಬರತ್ತಾಗ. ನೀನ್ ಬಂದಾದ್ಮೇಲೆ
ಅದೇ ನಿಮ್ಮ ಅವ್ವನ್ ಊಟ ಮಾಡಾಡಕ್ ನಂಗೆ ಗುಂತಿಕ್ಕ ಹೊರಗೆ ಹೋಗು, ನನ್ಗೇನ್ ಹೇಳ್ತೀಯ ನೀನು?
ನೀನ್ ಬಂದ್ಮೇಲೆ ನಾನು ಊಟ ಮಾಡೋದು, ನೀನ್ ಬರತಕ್ಕ ಊಟ ಮಾಡಲ್ಲ ಅಂದ್ರೆ.
ಇಂಥವ್ರಿಂದಲೇ ಮಳೆ ಬೆಳೆ ಬರ್ದಂಗಾಗಿ ಪ್ರಪಂಚ ಹಿಂಗ ಅರ್ಧ ಬರ್ಧ ಕೊಚ್ಕೊಂಡು ಹೋಗಿ ಹೊರಗೆ ಹೋಗ್ತಾ ಇರೋದು ನಿಮ್ಮಂತರಿಂದಲೇ.
ನನ್ನ ಇನ್ನೊಬ್ಳು ಮಗಳು ಮಾತಾಡ್ತಾಳೆ, ಮಾತಾಡಿ. ಕರಿ ಅಪ್ಪನ್ನ.
ಹಲೋ
ಹಲೋ
ಹಲೋ ಅಂಕಲ್, ಮನೆ ಬನ್ನಿ, ನಮ್ಮ ಅಮ್ಮ ಹೇಳ್ತೈತೆ.
ಓ, ನಾನ್ ನಿಮ್ಮ ಅಂಕಲ್ ಅಲ್ಲಿ ಏನು ಅಲ್ಲಮ್ಮ, ನಮ್ಮ ನರಸಿಂಹರಾಜು ಬಳ್ಳಾಪುರ. ರಾಂಗ್ ನಂಬರಿಗೆ ಮಾಡಿದ್ದೀರಾ?
ನಮ್ಮಮ್ಮ ಹೇಳೈತೆ ನೀವೇ ನಮ್ಮ ಅಪ್ಪ ಅಂತ.
ಓ ಸ್ವಾಮಿ ಶಿವ ಪರಮಾತ್ಮ, ಶಾಂತಂ ಪಾಪಂ ಶಾಂತಂ ಪಾಪಂ ಪಾಪಂ.
ನಿಮ್ಮ ಹೆಸರು ನರಸಿಂಹರಾಜ್ ಅಲ್ವಾ?
ಏನಪ್ಪ ನಾವು ಯಾರು ನಾವು ಎಲ್ಲಮ್ಮ, ನಾವು ನರಸಿಂಹರಾಜು ಬಳ್ಳಾಪುರ.
ಹಲೋ
ನಿಮ್ಗೆ ಮಕ್ಳಿದಾವೆ, ಸಂಸಾರ ಐತೆ.
ಹಲೋ ಅಂಕಲ್, ನಿಮ್ಮ ಹೆಸರು ನರಸಿಂಹರಾಜು ತಾನೇ?
ಹೂನವ,
ನೀವು ನಮ್ಮ ಮನೆಗೆ ಬಂದಿರ್ಲಿಲ್ವಾ?
ನಿಮ್ ಮನೆ ಹಾಳಾಗುವಾಗ ನಾವೆಲ್ಲಿ ಬಂದಿದ್ವಿ? ನಮ್ಮ ಈ ಅಲ್ಲ, ನಿನ್ನ ಚಿಕ್ಕ ವಯಸ್ಸು ಅನ್ನಂಗ ಕಾಣ್ತೈತಿ, ನೀನ್ ಈಗ್ಲೇ ಸುಳ್ಳು ಹೇಳ್ತೀಯಲ್ಲ. ನಿನ್ನ ಎಂದ್ ಬಂದಿದ್ದೀನಿ ಹಂಗಂತ ಹೇಳು. ಪರಮಾತ್ಮನ ಮಂಜಾತಂದ ಹಣೆ ಇಡು.
ಹಲೋ ಅಂಕಲ್, ಅವತ್ತು ನೀವು ಕೇಕೆಲ್ಲ ತಗೊಂಬಂದಿದ್ರಿ ನಮ್ಮ ಮನೆಗೆ.
ಓ ಹೋಗತ್ತ. ಏ ಇಲ್ಲ ಹೇಳು, ನಮ್ಗೇನು ನಮ್ಮ ನಮ್ಮ ನಾನೆಂದು.
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಎಷ್ಟದೆ?
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ. ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ. ಹಲೋ
ಹಲೋ, ಯಾರು ದಾಸರು? ಯಾರು ಅರ್ಕದೆ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ,
ನಾನು ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಿದೆ, ಏನ್ ತಿಂಡಿ ತಿಂದ್ರಿ, ಏನ್ ಅಡಿಗೆ ಮಾಡಿದ್ದಾರೆ, ನಿನ್ನೆ ಏನ್ ಊಟ ಮಾಡಿದ್ರಿ, ಇವತ್ತೇನು ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದೇ ಸಮಕ್ಕೆ ಮಾತಾಡ್ರಿ, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ, ಹೆಲ್ತ್ ಇದು ಅದು ಇವಾಗ ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಮ್. ನೀವು ಏನ್ ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ಅದು ತಗೊಂಬರೋದು,
ಹಾ,
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನ್ ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನ್ ಸ್ವಾಮಿ?
ಜಮೀನ್ ಎಷ್ಟಿದೆ?
ಜಮೀನು
ನಮ್ಗ ನಮ್ದು 1 ರೂಪಾಯಿ ಯಾವ್ದ್ರ ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾ, ನಿನ್ನ ಹೌದಾ?
ಹಾ,
ಮತ್ತೀಗ ಮನೆ ಹತ್ರ ಏನ್ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ ಜಮೀನ್ ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್.
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ
ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಸ್ವಾಮಿ,
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ನಮ್ ಯಾರಿಗೆ?
ತಾಯಿಯವ್ರಿಗೆ?
ನಾವು ಅವ್ರ ಮಕ್ಕಳೇ,
ಆ
ಅವ್ರ ಮಕ್ಕಳೇ ನಾವು.
ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಆಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ. ಅವ್ರಿಗೆ ಮದುವೆ ಆಗಿಲ್ಲ ಅವ್ರು. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ, ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಇವ್ರ ತಾಯಿ ಸುಳ್ಳು. ಯಾರು ವಯಸ್ಸು 70 ವರ್ಷ, 70 ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಅವಾಗಲೇ ಸತ್ತೋ ನಿಮ್ಮ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ಮ ತಂದೆ ತೀರೋಗಿ?
11 ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ಮ ತಂದೆ ಸತ್ತೋದ್ಮೇಲೆ ಅವಾಗಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯಿಯರಿಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದಾಳೆ.
ಅಲ್ಲ ರೀ, ನಿಮ್ಮ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ಮ ತಾಯಿಯರ್ಗೆ ಇನ್ನೊಂದು ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯಾರಿಗ
ಹ್ಞೂ
ಎಷ್ಟು ಜನ ಕೊಟ್ಟಿದ್ ನಾನು ಮಗನ ತಾಯಿನ ನಮ್ಮ ಕೆರ ಹರ್ದಂಗ್ಲೇನೋ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೇರಿಕಾ,
ಹಾಂ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿಗಳು.
ಹಾಂ ಹಾಂ ಹಾಂ.
ಸಿದ್ಧಗಂಗೆ ಇಡೀ ಊರಲ್ಲಿ ಎಲ್ಲ ಸೇರ್ಕೊಂಡು ಮಾಡ್ಕೊಂಡೆಲ್ಲ ಮರಕ್ಕೆ ಕಟ್ಟಿ ಹೊಡೆದು ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹಲೋ, ಹೌದಾ?
ಇನ್ನೊಂದು ಮದುವೆ ಆಗ್ತಿಲ್ಲ ಅಂತಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ನೆಂಟ್ರಿಸ್ ಎಲ್ಲ ಸೇರಿ ಮರಕ್ಕೆ ಕಟ್ಟಿ ಹೊಡೆದು ಬಿಡ್ತಾರೆ ನನ್ನ.
ಹಾಂ,
ನಿಮ್ದು ತಾಯಿ ಕಲಿಡಿಯಾಕ ಮಾಡಿದೆಲ್ಲ ಸೂಳೆ ಮಗನೇ ಅಂತಾರ.
ಇರ್ಲಿ ಇರ್ಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಆ
ಅಲ್ಲ,
ಏನೋ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಆ ಹಲೋ, ಸರಿ
ಹಲೋ, ಅನ್ನ ತಿಂತೀರ, ಹೇಗೆ ತಿಂತೀರ? ತಾಯಿಗೆ ನಿಮ್ ತಾಯಿಗೆ ಹಂಗೆ ಮಾಡಿದ್ರು ನೀವು.
ರೇ, ನಮ್ಮ ತಂದೆ ತಾಯಿ ಇಬ್ರು ಬತ್ಕರ್ಕಂಡ್ರಿ ರೇ.
ಅದಕ್ಕೆ ಸತ್ತೋಗ್ಬಿಟ್ರೆ ನಮ್ಮ ಹೋಗಿ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನಲ್ಲೆಲ್ಲ ಆಗಲ್ವಾ?
ಅವ್ರು ತುಳ್ಳೆ ಅಂದ್ರೆ ಹೋಗಿ ನೀನು.
ನೀನು ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮ್ಗೆ. ಅವುಗೆ ತಲೆ ಯಾಕೆ ಮಾಡಿದೀರ ಅಂತ ನಮ್ಮ ಅಣ್ಣದಿರೆಲ್ಲ ಕೆರ ಹರ್ದು ಬಿಡ್ತಾರೆ.
ಓ,
ನಿಮ್ಮ ತೂರ್ತೀನಿ ನಾನು ನಿಲ್ತೀನಿ. ನನಗೆ ಮೊದಲು ನಾನು ಕೆರೆ ನಾನು ಹೊಡ್ಕೊಂಡು ನಾನ್ಯಾಕೆ ನಿಮ್ ತಾವು ಮಾತಾಡ್ತೀನಿ.
ಹಲೋ ಅಪ್ಪಯ್ಯ.
ಹೇಳಿ, ಏನು ಬಿಸ್ನೆಸ್ ಕೊರೋನಾದಾಗೆ?
ಕೊರೋನಾದಾಗಲ್ಲ ವ್ಯವಹಾರಗಳು, ಈ ಮಾವಿನ ಮರಗಳು ಅವು ಇದ್ವಲ್ಲ.
ಯಾರು ಸಾಬ್ರಾ ನೀವು?
ಆ
ಸಾಹೇಬ್ರಾ?
ನಿಂಗೆ ಮಾವಿನ ಮರ ತರೋಕ್ಕೆ ಯಾರಾದ್ರೇನು?
ಅಲ್ಲ, ಸಾಹೇಬ್ರು ಆದರೆ ಜಲ್ದ್ ಒಡೆಗೆ ಕೊಡಿಸ್ಬಿಡೋಣ ನಿಮಗೆ, ಕೊಡಿಸ್ಬಿಟ್ಟು ನಾವು ಎಲ್ಲ ನಾವು ನುಣ್ಣಗೆ ಹೋಗೋಣ ಅಂತ ನಮ್ಮ ಮನಸ್ಸು.
ಏನಿಲ್ಲ, ಏನು ಗೊತ್ತಾ, ಅಲ್ಲಿ ಇದು ಸಾರು ಮಾಡಿದ್ರೆ ಹಣ ಜಾಸ್ತಿ ಆಯ್ತಾ ಸಾರು ನಿಮ್ಮ ಮನೆಗೆ?
ಹಾಂ ಹಾಂ. ಸಾರು ಏನು ಮಾಡಿದಿಲ್ಲ ಮಗ? ಸಾರು
ಹೇಳು.
ಮಗ ಮಗ ಏನೋ ತಾಯಿನ ಕಿವಿನೇ ಕೇಳಲ್ಲ, ಹುಡುಗ ನೆಣ ಬಂದು ಕುಂತ. ಏನು ಮಾಡಿದ್ ಸಾರು? ಖಾರ ಖಾರ ಆರ್ದೈತೆ ಅಂತೆ, ಖಾರ ಖಾರ.
ಇದು ಒಂದೊಂದು ಬಾಕ್ಸ್ಗೆ ಹಾಕೊಂಡು
ಹಾಂ,
ಬಂದ್ಬಿಡೋಣ.
ಎಲ್ಲಿಗೆ?
ಇಲ್ಲಿ ಅದು ಇದು ಅಡ್ರೆಸ್ಸು ಆಗಲ್ಗುಂಟೆ ಸ್ಮಶಾನ.
ಈಗಿನ ತಲೆ ಹಾರ್ಕೊಂಡಿಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿ ಈಗ ಮುಚ್ಚಿ ಈಗ ಬಂದ್ರೆ ಇನ್ನು ತಲೆ ಸ್ನಾನ ಮಾಡಿ ಕುಂತಿದ್ದೀನಿ.
ಆಗ ಅದಕ್ಕೇನೆ ನಾನು ಹೇಳಿದ್ದು, ಏನು ಸ್ವಾಮಿ ರೇಷನ್ ಕಾರ್ಡಲ್ಲಿ ಬರೀ 5 kg 7 kg ಅಕ್ಕಿ ಕೊಡ್ತಾರೆ, 2 kg ಅಕ್ಕಿ ಕೊಡ್ತಾವ್ರೆ.
ಹಾಂ ಹಾಂ
ಸುಮ್ಮನೆ ಅಕ್ಕಿಗಳು ಏನು ಕನ್ನ ವೇಸ್ಟ್ ಮಾಡಬೇಕು? ಈಗ ಸತ್ತೋದ್ರಲ್ಲ, ಅಲ್ಲಿ ಕೂಳು ಇದು ಮಾಡಿದ್ರಲ್ಲ ಅನ್ನ,
ಹಾಂ ಹಾಂ ಹಾಂ.
ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ. ಅದಕ್ಕೆ ನೀವು ಮನೇಲಿ ಸಾರು ತಗೊಂಬಂದ್ಬಿಟ್ರೆ ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ.
ಓಯ್ ನಿಮ್ಮ ಮತ್ತು ಸೊ ಇದು ಕುಡಿಕೆ ಒಳಗೆ ಇಕ್ಕಿ ಹೊಡ್ಯಾಕ್ತಾರಲ್ಲ ಅದನ್ನ.
ಹ್ಞೂ, ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ. ಹೊರ್ದಾಕ್ ಬಂದವ್ರೆ ಅಜ್ಜ, ನಾನು ಅವಾಗಲೇ ತಗೊಂಬಂದಿವಿ ನಿನಗೆ. ಅವರು ಎಲ್ಲ ಸೇರ್ಕೊಂಡು ತಿಂದರೆ ಶಾರ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೆ ನೀನು ಒಬ್ಬನೇ ತಗೊಂಬಂದ್ರೆ ನಾವು ಒಂದು 3-4 ಜನ, ನಾನು ಶಂಕರ ರಂಗ ಸೇರ್ಕೊಂಡು ನಾವು 4 ಜನ ಸಾಂಬಾರು ತಗೊಂಬ ನೆಂಚ್ಕೊಂಬರಂಗೆ ಹಂಗೆ ಒಂಚೂರು ಹಪ್ಪಳ ಪಪ್ಪಳ ಕರ್ಸ್ಕೊಂಬ.
ಹಾಂ ಹಾಂ ಹಾಂ. ಇದು ಇದು ತೂದು ಇದನ್ನ ಕಲ್ಲಿಕ್ಕಿ ದಾರ ಕಟ್ಟಿ, ಇದು ಮೂಟೆ ದಾರ ಕಟ್ಟಿ ಹೊಡ್ಯಾಕ್ತಾರಲ್ಲ ಅವನ್ನ.
ಓ ನೋಡಿ, ನೀನು ಬುದ್ಧಿವಂತ, ನೀನು ಅವಾಗಲೇ ಚೆನ್ನಾಗಿ ಸ್ಕೆಚ್ ಹಾಕಿರಂಗಿದ್ಯಾ ನೋಡಿ, ಕರೆಕ್ಟಾಗಿ ಹೇಳ್ತಿದ್ದೀಯ ನೋಡು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಬಾಯಿ ಬಿಟ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ನಿನಗೂ ವ್ಯತ್ಯಾಸ.
ಹಾಂ.
ಈಗ ಅಕ್ಕುಂತವ ಖಾರ ಹರ್ಸ್ಕೊಂಡು ಒಂಚೂರು ಹಪ್ಳ ಸುಡಿಸ್ಕೊಂಡು ಇಲ್ಲ ಎಣ್ಣೆಲಿ ಕರ್ಸ್ಕೊಂಡು ಉದ್ದಿನ ಹಪ್ಳ ತಗೊಂಬ, ಹುಳ್ಳಿಕಾಳು ಹಪ್ಳ ಅವೆಲ್ಲ ತರಬೇಡ. ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು ಇಬ್ಬ 4 ಜನ ಅಲ್ಲೇ ತಿನ್ನೋಣ.
ಅಲ್ಲ, ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ. ನೀವು ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ಕಿಲ್ದಿರ.
ಏ ಥೋ ಥೋ, ಇವನು ಏನು ಮಾತಾಡ್ತಾನಲ್ಲಪ್ಪ ಸ್ವಾಮಿ. ಇವಾಗ ಮುದ್ದೆ ಮಾಡ್ಬಂಗಿಲ್ಲ, ಅನ್ನ ಮಾಡಿ ಅಲ್ಲಿ ಒಡಾಕೊರಲ್ಲ ಮಡಿಕೆಗೆ. ನೀನು ಸಾರು ಸಾಂಬ
ಇವನು ತಾಯಿನ ಹಾಕಿ ನನಗೇನು ಕರ್ಮ, ಸುಮ್ಕಿದ್ ಗುದ್ದೆ ಕಲ್ಲಾಗ ಚಚ್ಕೊಂಡು ನಾನೇ ಫೋನ್ ಮಾಡಿ ನಾನೇ ಈ ಕೂಳ್ ಮಡಿಕೆ ಒಡೆ ಹಾಕಿರೋದ್ರಾಗೆ ಆ ಇಟ್ಟಾಡ್ರಿ ಅನ್ನನ ನಾನು ಇಲ್ಲಿ ಸಾರು ಮಾಡ್ಸ್ಕೊಂಬಂದು ನೀವು ಇದು ಊಟ ಮಾಡ್ತೀರಾ? ಊಟ ಮಾಡೋಣ ಸ್ವಾಮಿ.
ಏ ತಗೊಳ್ರಿ, ಹೇಳಿ ಕೃಷ್ಣಣ್ಣ ಅವಳಿಗೆ.
ಹಲೋ ಈಗ ಯಾರು ಇಲ್ಲ ತಾಂಬರ ಜಲ್ದಿಲೇ.
ಹಲೋ, ಅದು ಅನ್ನನ ಇದು ಇದು ಎಣತ ಒಡೆ ಹಾಕಿದ್ರೆ ಅನ್ನ ತಿನ್ನೋಣ ಸ್ವಾಮಿ ನಾವು ಬಂದು.
ಅನ್ನಲ್ವನ, ಯಾವ್ದಾದ್ರೇನು ನೀನ್ ಸರಿ, ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತೀಯ, ಹೆಂಗೋ ನೀನು ಹೊಟ್ಟೆಯಿಂದ ಏನೂ ತಿಂದಿಲ್ಲ.
ಏಯ್ ಲೇ ಏ ಲೇ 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 ಅನ್ನ ತಿನ್ನಾನೆ ನೀನು ನೆಲ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋ ಫರ್ ನನ್ನ ಮಗ.
ಲೇ
ನಾನು ಅಲ್ಲಿ ಒಡೆದೋಗಿರ್ತವೆ ಸಾರು ತಗೊಂಬಂದು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿನ್ನಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಳ ತಾಂಡು ಏನೋ ಲೇ ಹಪ್ಳ ಕರ್ಸ್ಕೊಂಡು
ಹ್ಞೂ ಹಾಂ,
ಒಂದು ಬಾಕ್ಸ್ ಹಾಕ್ಕೊಂಡು ಜಲ್ದ್ ಬಾರೋ, ಯಾರು ಇಲ್ಲ ಬುಳ್ಕೊಂಡು ಬಾಗಿಕೊಂಡಿದ್ ಬರೋಣ. ನೀನು ಅತ್ತೆ ಜಾಸ್ತಿ ಜನ ಆದ್ರೆ ಸಿಕ್ಕಲ್ಲ ನಮ್ಗೆ, ಹೊಟ್ಟೆ
ಜಾಸ್ತಿ ಜನ ಅವಾಗಲೇ ಹೇಳ್ಬೇಕಾಯ್ತು.
ನಾವು ಹೋಗ್ಲಿ, ಇವನ್ ನಿನ್ಗೆ ಆಮೇಲೆ ಫೋನ್ ಮಾಡೋದು, ಅವರೆಲ್ಲ ಹೊರ್ಟೋದ್ಮೇಲೆ ನಿನಗೆ ಫೋನ್ ಮಾಡಿರೋದು. ಜಲ್ದ್ ಬರ್ತೀಯಾ?
ನನಗೇನ ತಲೆ ನನಗೆ ಇವಾಗ ಪೂರ್ತಿ ತಿಕ್ಕರ್ ದೂರ ಬಾಕ್ಲಾಗೈತೆ. ನನಗೆ ಮದುವೆ ಮಾಡಿ ನನಗೇನ ತಲೆ ರೇಗಿಸ್ಬಿಟ್ರಿ ಈ ನೋಡೋ.
ಯಾಕಂದ್ರೆ ನರಸಿಂಹಣ್ಣ ನೀವು ತಲೆಗದ್ದಿದ್ದು ಏನು ಮಾತಾಡ್ತೀಯಲ್ಲ, ನಮ್ಗೆಲ್ಲ ಕಷ್ಟ, ನಿನಗೇನಿಲ್ಲ ಕಷ್ಟ. ಮಗ ದುಡಿತಾನೆ, ಎಲ್ಲರೂ ದುಡಿತಾರೆ.
ನೀನು ನಮ್ಮ ಕುಡ್ದು ನನ್ನ ಮಕ್ಕಳ್ರ ನೀನು ನಮ್ಮ ಅಲ್ಲಿ ಎಣ ಎಣ ಮುಚ್ಚಿರೋದವ ಅನ್ನ ತಿನ್ನಕ್ಕೆ ನಾನು ನೀ ಅಯ್ಯೋ ತಿಂದ್ಬಿಟ್ರೆ ಅದಕ್ಕೆ ನಾವು ಹೋಗಿ ನೀನು ನೀನು ನಿನ್ನ BP rice BP rice ಮಾಡಬೇಡ.
ನರಸಿಂಹಣ್ಣ, ನಾನು ಹೇಳೋದಾಗ ಏನಾರ ತಪ್ಪಿದ್ರೆ ಅಲ್ಲ ನಾ ಹೇಳೋದು ಕೇಳಿಸ್ಕೊ, ನಾನು ಹೇಳೋದು ಕೇಳಿಸ್ಕೊ, ನಾನು ಹೇಳೋದು ನರಸಿಂಹಣ್ಣ ಹೇಳೋದು ಕೇಳಿಸ್ಕೊ.
ನಮ್ಮ ಕಷ್ಟ ನಮಗೆ ಗೊತ್ತು. ಅನ್ನ ಕುಡ್ಕೆ ಹೊಡ
ನಾನು ಹೇಳೋದಾಗ ಏನಾರು ತಪ್ಪಿದ್ರೆ ನೀನು ಹೇಳ್ತೀನಿ ನನ್ನ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ಹಾಂ ಏಳು ತಿಂದು
ನಂದೇನೋ ನಾನು ಹೇಳ್ತಿರೋದಾಗ ಏನಾರ ತಪ್ಪಿದ್ರು ಅಂದರೆ,
ಹಾಂ
ನಾನು ಹೇಳ್ತಿರೋದಾಗ ಏನೋ ತಪ್ಪಿದ್ರೆ ನೀನು ಏಳು ತಿಂದು ನನ್ನ ಮಕ್ಕುಗಿ ನಾನು ಉಗಿಸ್ಕೊಂತೀನಿ. ನೀನು ಏಳು ತಿಂದ್ಬಿಟ್ಟು ನನಗೆ ಮಕ್ಕುಗಿ ನಾನು ನೋಡು ಅದಕ್ಕೆ.
ನೀನು ತಾಯಿನ ಊಟನೂ ಬೇಡ ಏನು ಬೇಡ, ಹೋಗ್ರಿ ತಿಕ್ಕೆ ತಾನು ನಿಮ್ಮ ಅವ್ನು ತಿಂತ ಹೋಗಿ ನೀನು ತಾಯಿನ ಹಾಕ್ಯಾದ್ರ ಊಟ ಈ ಕುಕ್ಕಣ್ಣಲ್ಲ ಶಿವ ನಿಮ್ಮ ಥೂ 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 ನಿನ್ನ ಸತ್ತಿರ ಅನ್ನ ತಿನ್ನ ಏಳು ತಿಂದ ನನ್ನ ಮಕ್ಕಳು. ಬೇಡ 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 ಬೇಡ.
ಅಣ್ಣ ಒಂದು ನಿಮಿಷ ಹೇಳೋದ ಕೇಳಿಸ್ಕೊ ನರಸಿಂಹಣ್ಣ.
ಎಲ್ಲಿದ್ದೀರಾ?
ಬಳ್ಳಾಪುರ ಅಲ್ಲ, ಸೊ ಇದು ಎಂಥದ್ದು ಎಲ್ಲಿಂದ ಬಂದ್ವಿ, ಇದು ತುಮಕೂರಾಗಿದ್ದೀನಿ.
ಮೊದ್ಲು ಎಲ್ಲಿದ್ರಿ?
ಮೊದಲು ಊರಿಂದ ಬಂದೆ, ಈಗ ಬಳ್ಳಾಪುರದಿಂದ.
ಅಲ್ಲ, ಮೊದ್ಲು ಎಲ್ಲಿದ್ರಿ? ತುಮಕೂರು ಬರೋಕ್ಕಿಂತ ಮುಂಚೆ ಎಲ್ಲಿದ್ರಿ?
ತುಮಕೂರಿಗೆ ಬರೋದಕ್ಕಿಂತ ಮೊದಲು ಬಳ್ಳಾಪುರದಾಗಿತ್ತು.
ನಿಮ್ಮದು ನೆಗೆಟಿವ್ ಫೋನ್. ನಿಮ್ಮ ಸ್ವಂತ ಊರು ಬಳ್ಳಾಪುರನೇನಾ?
ಆ
ನಿಮ್ಮದು ಸ್ವಂತ ಊರು ಬಳ್ಳಾಪುರನೇನಾ?
ಹಾಂ, ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರಿಸ್ಬೇಡ. ನಾನು ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನನ್ನ ನರಸಿಂಹರಾಜು.
ಏ ಕಿಶೋರ, ನನಗೆ ಸುಮ್ಮನೆ ನನಗೆ ನೋಡೋ, ನನಗೆ ಬೇಜಾರು ಮಾಡ್ಬೇಡ. ಕಾಲೇಜಿಗೆ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ. ಇಲ್ಲನಾ?
ಓಯ್, ಇದಕ್ಕೆ ಬರೋದ್ ನೀವು ಕಾಲೇಜ್ಗೆ ಹೋಗ್ತೀವಿ ಅಂತ ಮಾನ ಮರ್ಯಾದೆ ಐತೆ? ಯಾರಿಗೆ ಮಾಡಿದ್ಯಾ? ನಾನು ನರಸಿಂಹರಾಜು.
ಯಾವೂರು
ಅಪ್ಪ ಅಮ್ಮ ದುಡ್ಡುಗಳು ಕಾಸುಗಳು ಇಸ್ಕೊಂಡ್ಬಿಟ್ಟು ನಿಮ್ ಮಾನ ಮರ್ಯಾದೆ ಐತೆ ನಿಮ್ಗೆ? ಓದಕ್ ಬರ್ತೀರಾ ಅಥವಾ ಇಂಥವ್ಗೆ ಬರೋದ್ ನೀವು?
ಅಂಕಲ್? ನೀವು ಯಾವ ಯಾರು ಹೇಳಿ?
ನಾನು ನರಸಿಂಹರಾಜು,
ಯಾವೂರು
ಬಳ್ಳಾಪುರ.
ಅಂಕಲ್? ನಮ್ಮದು ಮೈಸೂರು ಅಂಕಲ್. ನೀವು ಕಿಶೋರ್ ಅಲ್ವಾ? ಸುಮ್ಮನೆ ತಮಾಷೆ ತಮಾಷೆ ಮಾಡಬೇಡ ಕಿಶೋರ್.
ಏಯ್, ಯಾಕೆ ಒಳ್ಳೆ ಮಕ್ಳುಗಳ್ನ ಕೆಟ್ಟ ದಾರಿಗೆ ಎಸ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕಾಲ ನಿನ್ಗೆ?
ಅಂಕಲ್ ಯಾಕೆ ಲವ್ ಮಾಡೋದು ತಪ್ಪ ಅಂಕಲ್? ಪ್ರೀತಿಸೋದು ತಪ್ಪ?
ಆ
ಪ್ರೀತಿಸೋದು ತಪ್ಪ? ನೀವೇ ಹೇಳಿ.
ಪ್ರೀತಿಸೋದ್ ತಪ್ಪ ಅಂತ ಅಂದ್ರೆ ಒಂದು ಹಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ನಾನು ಓದ್ತಾ ಇದ್ದೀನಿ, ನಾನು ಲವ್ ಮಾಡ್ಬೋದಲ್ಲ, ಓದ್ಕೊಂಡೆ ಲವ್ ಮಾಡ್ಬೋದಲ್ಲ, ಅದರಲ್ಲಿ ಏನಿದೆ ತಪ್ಪು?
ಹಾ,
ನೀವು ಯಾವತ್ತೂ ಯಾರಿಗೂ ಲವ್ ಮಾಡೇ ಇಲ್ವಾ ಅಂಕಲ್?
ನೋಡಿ, ಇಂಥ ಜನ ಅಲ್ಲ, ಮಕ್ಕಳುಗಳು ಈ ವಯಸ್ಸಿಗೆ ಹಿಂಗಾದ್ರೆ. ಓ, ಈಗ ಓದೋ ಟೈಮ್ ಓದಮ್ಮ.
ಏ ಕಿಶೋರ್, ನೀನು ನನಗೆ ತಮಾಷೆ ಮಾಡ್ಬೇಡ ಬಾ. ನಾನು ಕಾಲೇಜ್ಗೆ ಹೋಗಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ, ಬಾ. ನಾನು ಎಲ್ಲನ ಹೋಗೋಣ, ಪಿಕ್ನಿಕ್ ಹೋಗೋಣ ಬಾ ಎಲ್ಲನ.
ಎಲ್ಲ ನನ್ನ ಎದುರಿಗೆ ನೀನ್ ಈ ತರ ಮಾತಾಡಿದ್ರೆ ನೀನ್ ಯಾವನ್ ಮಗಳನ್ನಾಗಿರ್ಲಿ ಜಾಸ್ತಿ ಹೊತ್ಬಿಡಿವಿ.
ನೀವು ಕಿಶೋರ್
ಏಯ್ ಕಿಶೋರ್, ಸುಮ್ ಸಿಕ್ಕ ಹೋಗಲ್ಲ ಹುಡಿ.
ಯಾರು ನೀವು ಹೇಳಿ ಅಂಕಲ್?
ನಿಮ್ಮಂತರಿಂದಲೇ ಅಚ್ಚುಕಟ್ಟಾಗಿರೋ ಹೆಣ್ಮಕ್ಳು ಕೆಟ್ಟೋಗೋದು.
ಅಂಕಲ್ ನೀವು ಯಾರು ಹೇಳಿ?
ಆಗಿಂದ ಹೇಳ್ತಾರೆ ಯಾರು? ನಾವು ನರಸಿಂಹರಾಜು ಅಂತ ಹೇಳಿಲ್ವಾ? ಯಾವ್ದು ರಾಂಗ್ ನಂಬರ್ ಮಾಡಿದ್ರಿ?
ಏನ್ ಅಂಕಲ್ ನೀವು ಹಿಂಗ್ ಬೈತಾ ಇದ್ದೀರಾ? ಒಂದು ಹೆಣ್ಮಗುಗೆ ಈ ಥರ ಬೈಬೋದಾ?
ಹೆಣ್ಮಗನ ನಿಮ್ಮಂತರಿಂದ 10-12 ಮಕ್ಳು ಕೆಟ್ಟೋಗ್ತವೆ, ನಿಮ್ ಜೊತೆ ತಿರ್ಗಾವು.
ಯಾಕೆ ನೀವಾದ್ರೆ ತಿಪ್ಟೂರ್ ಲಕ್ಷ್ಮಮ್ಮನ್ನ, ಗೊಲ್ರಮ್ಮನ್ನ ಎಲ್ಲ ಲವ್ ಮಾಡ್ಬೋದು, ನಾವು ಮಾಡಂಗಿಲ್ವಾ ಅಂಕಲ್?
ಮುಚ್ಕೊಂಡಿರ್ತೇನೆ. ನೀವು ನೀವು ಹೆಣ್ಮಕ್ಳ ನೀವು?
ಅಲ್ಲ, ನೀನು ಲವ್ ಮಾಡ್ಬೋದು ಗೊಲ್ರಮ್ಮಂಗೆ, ತಿಪ್ಟೂರ್ ರತ್ನಮ್ಮಂಗೆ, ಲಕ್ಷ್ಮಮ್ಮಂಗೆ, ಗೊಲ್ರಮ್ಮಂಗೆಲ್ಲ ನೀವು ಲವ್ ಮಾಡ್ಬೋದಾ?
ತಂದೆ ತಾಯಿ ಭಯ ಐತೆ ನಿಮ್ಗೆ? ನೀನ ಇಂಥವೆಲ್ಲ ಲೆಕ್ಕ ಹಾಕೊಂಡು ನೀನು ಓದಕ್ ಬರ್ತಾ ಇದೀಯ ಟೌನ್ಗೆ ನೀನು?
ಅಲ್ಲ, ನೀನ್ ಲವ್ ಮಾಡ್ಬೋದು, ನಾನು ಲವ್ ಮಾಡಂಗಿಲ್ವನೋ?
ಮಕ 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 ಹೊರ್ಗಂಗ್ ಉಗ್ಬಿಟ್ಬಿಡ್ತೀನಿ ಹೋಗ ಬಾರ ಅಂದ್ರೆ.
ಏ ಯಾಕೋ ನರ್ಸ
ಅಪ್ಪ, ನನ್ನ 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 ಎದೆ ಮೇಲೆ ಬೆಳೆದಿರೋ ಕೂದಲಿಗೆ ಕೂದಲು ಪ್ರಯಾಸ ಇಲ್ಲ ನಿನ್ಗೆ.
ನರ್ಸ, ಏ ನಿನ್ಗೆ ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಅದಕ್ಕೆ ಮಾತಿದ್ರೆ ತಿಪ್ಟೂರ್ ರತ್ನಮ್ಮಂತಕ್ಕೆ, ಗೊಲ್ರಮ್ಮಂತಕ್ಕೆ, ಲಕ್ಷ್ಮಮ್ಮಂತಕ್ಕೆ ಹೋಗೋದು ಬರೋದು ಅಲ್ವಾ? ನೀನೇನು, ನೀನ್ ಕರೆಕ್ಟಾಗಿರೋ, ನೀನ್ ಕರೆಕ್ಟಾಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲೇ ಲೋಪರ್ ನನ್ನ ಮಗನೇ.
ಕಿತ್ತೋದ್ ಮುಂದೆ ನಿಮ್ಮ ಅಮ್ಮ, ನೀನು ಕಾಲೇಜ್ಗೆ ಹೋಗಕ್ ಬರ್ತೀಯಲ್ಲ ದಿನಾಲಿ ನೀನು?
ಲೇ, ನಾನು ಕಾಲೇಜ್ ಹೋಗಲ್ಲ ಕಣಲೇ, ನಾನ್ ಲಲ್ಲಿ.
ಕಾಲೇಜಿಗೆ ನೀನು ಹೋಗಲೇ ಹೋಗಲೇ ಬರ್ಲಿ ಅಂತೀಯಲ್ಲ ನೀವು.
ಲೇ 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 ತುರ್ಲಪ್ಪ, ನಾನ್ ಲಲ್ಲಿ ಲಲ್ಲಿ ಲಲ್ಲಿ.
ನೀನು ಕಿತ್ತೋದ್ ನೋಡಿ, ಕಿತ್ತೋದ್ ನೋಡಿರ. ಐ ಅಯ್ಯೋ ನೀವು ಅಮ್ಮ, ನನಗೆ ಯಾವಾಗ ಹಿಂಗ್ ಮಾತಾಡ್ದೋ ಈಗ ನನಗೆ ಗೊತ್ತಾಯ್ತು, ಗೊತ್ತಾಗ್ಲೇ ಇಲ್ವಲ್ಲ ನಮ್ಮ ನಮ್ಮ ಅವಳಿಗೆ ಏನು ಕಾಯಿಲೆ ಬರಲ್ವಲ್ಲ ಇವ ತಾಯಿನ ನಮ್ಮ. ಓಯ್ ಚಿನಾಲಿ
ನಾನ್ ಕಣೋ ಲಲ್ಲಿ ಲಲ್ಲಿ ಲಲ್ಲಿ.
ಕಿತ್ತೋದ್ ಮುಂಡೆ ಕಿತ್ತೋದಳೆ ಲಫಂಗ ಮುಂಡೆ ಲಫ್ಟಿ ಮುಂಡೆ ತುಟ್ಟಿ ಮುಂಡೆ ಇದಕ್ಕೆ ನಿಮ್ಮ ಅಮ್ಮನ್
ಲೇ ಲೇ ಲೋಪರ್ ನನ್ ಮಗನೇ, ಲೇ ಲೋಪರ್, ಏ ಲೋಪರ್ ಗುಡ್ಶೆಟ್ಟಿ ನನ್ ಮಗನೇ.
ಮುಂಡೆ ನಿಮ್ಮ ಅಮ್ಮನ್ ಹೋಗು ನೀನ್ ತಾಯಿನ.
ಕವಿತಾ, ಆಫೀಸ್ಗೆ ಹೋಗ್ತಾ ಇದೀನಿ, ತುಂಬಾ ಡಿಸ್ಟರ್ಬ್ ಮಾಡ್ತಿದ್ಯಪ್ಪ, ಯಾರು ನೀನು?
ಇದು ರವೀಣರ್ ಬರಲ್ಲ
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬಾ ರೆಡಿ ಆಗಿದ್ದೀನಿ,
ಹಾ.
ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ ನಾವು ಇವಾಗ ಇದು ಯಾರ ನಂಬರ್ ಹೇಳಿ?
ನಾನು ಕವಿತಾ.
ಇದು ಕವಿತಾ ಅಲ್ಲ ಅಕ್ಕ, ನಮ್ಗೆ ರವೀಣರ್ ಬೇಕು.
ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನು ಯಾರು?
ನಾನು ನರಸಿಂಹರಾಜು ಅಂತ, ಬಳ್ಳಾಪುರ.
ನಿಂಗೆ ಮದುವೆ ಆಗಿದ್ಯಾ?
ನಾಳೆ ಮಕ್ಕಳೆಲ್ಲ ಈ ಮದುವೆ ಪದವಿರ್ಲಿ, ರವೀಣರ್ ಮನೇಲವ್ರ.
ಅಲ್ಲ, ನಿಂಗೆ ಮದುವೆ ಆಗಿದ್ಯಾ? ಬಾ, ನಾನು ನಿನ್ನ ಮದುವೆ ಆಗೋಣ.
ನಿಮ್ಮ ಉಂಟು ನಿಮ್ ತಾಯಿನ ನಮ್ಮ ತಿಂಗಳು ಬಿಟ್ರೆ ಅವ ಅಕ್ಕ ಇಕ್ಕೋ ಯಾವ್ದು ರಂಗ್ ನಂಬರಿಗೆ ಮಾಡಿದೀನಿ.
ಹಲೋ
ಹಲೋ
ನೋಡು, ಆ ಥರ ಬೇಜಾರು ಮಾಡ್ಕೊಂಬೇಡ. ನನಗಿನ್ನೂ 42 ತುಂಬ 43ಕ್ಕೆ ಬಿದ್ದೈತೆ, ನಂಗೆ ಯಜಮಾನ್ರು ಸತ್ತೋಗೋರೆ.
ಹಾ ಅಯ್ಯೋ ನಮ್ಮ ಒಬ್ಬರನ್ನ ಗಂಡ್ರ ಬದುಕಿದ್ರು ಮಾಡ್ಲಿಲ್ವಲ್ಲ, ಬರೇ ಗಂಡ್ಸತ್ತೋದಾರ ಮಾಡ್ತಾರಲ್ಲ ನೀನ್. ಇಲ್ಲಿಗೆ ನೂರನೇ ಒಂದೇ ಕಣಕ್ಕ ನೀನು.
ಆ
ಗಂಡಿಲ್ದಾರ ಮಾಡಿರೋದು.
ಏನಪ್ಪ
ನೂರನೇ ಒಂದಾಳು ನೀನು ಗಂಡಿಲ್ದಾರ ಮಾಡಿರೋದು.
ಈಗ ಹೆಂಗನ?
ಯಾರು ಮಾಡ್ಲಿ ಬರೇ ನನ್ ಗಂಡ ಸತ್ತೋದ. ನಿಮ್ ಏನಾಗಿ ಸತ್ತೋದಕ್ಕ? ಏನಾಗಿ ಸತ್ತೋದ?
ನಾನು ಬಟ್ಟೆ ಒಗಿ ಕಸ ಗುಡಿಸು ಅಡುಗೆ ಮಾಡು ಅಂತ ಹೇಳ್ತಿದ್ದೆ, ಅದು ಮಾಡಿ ಮಾಡಿ ಸುಸ್ತಾಗಿ ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವ್ರ ಕೈ ಬಟ್ಟೆ ಪಟ್ಟೆ ಹೊರಗೆ ಹೋಗ್ತೀವ.
ಅವನ ಕೈಲಿ ಬಟ್ಟೆ ಒಗ್ಸಿವೆ, ತಿಂಡಿ ಮಾಡಿಸಿವೆ, ಅಡುಗೆ ಮಾಡ್ಸಿವೆ.
ಅವನು ಅಂತಾರೆ ಗಂಡ ದೇವ್ರ ಸಮಾನ ಅಲ್ವರ?
ದೇವ್ರಾದ್ರೆ ಏನು? ದೇವರು ಮತ್ತೀಗ ನಮ್ಗೆ ತೊಂದರೆ ಕೊಡಲ್ವಾ ರಾತ್ರಿ ಹೊತ್ತು?
ಅದಕ್ಕೆ ಅಲ್ವ ಜನ ಪ್ರಪಂಚ ಗಂಡು ಹೆಣ್ಣು ಅಂತ ಮದುವೆ ಮಾಡೋದು. ಹಾ,
ಮತ್ತೆ ನೀನು ಆಗ ನಾನು ಆಗನ್ ಬಾ.
ಅಲ್ಲ, ಒಬ್ಬರು ಮದುವೆ ಆದ್ಮೇಲೆ ಮಕ್ಳು ಮರಿ ಯಾವ ನಿಮ್ಗೆ?
ಆ
ಮಕ್ಳು ಮರಿ ಇದಾವೇನಕ್ಕ?
ಆರಿದ್ದಾವೆ, ಇನ್ನೊಂದು ಮಾಡಿವಂತೆ ಬಾ ನೀನು.
ನೀನ್ ಎಷ್ಟು ಜನ ಕೊಟ್ಟು ಸೂಳೆ ಮುಂಡಲ್ಲ ನೀನ್. ನಾವು ನಿಮ್ಮ ಅಮ್ಮನ್ನ ಮಕ್ಳು ಮರಿ ನೋಡ್ಕೊಂಡು ಅವರೇ ಗಂಡ ಅಂತ ತಿಳ್ಕೊಂಡಿರು. ಇಂಥವೆಲ್ಲ ಮಾಡಬಾರ್ದು. ಅದರಿಂದಲೇ ಕೊರೋನಾ ಪರೋನಾ ಏಡ್ಸ್ ಬಾರ್ದು ಬಂದು ನಿಮ್ಮಂತರು ನೂರಾರು ಜನ ಕಾಯಿಲೆ ತಂದಿಕ್ಕದು.
ಈಗ ಮದುವೆ ಆಗ್ತೀಯ ಇಲ್ಲೋ ನೀನು ಹೇಳು ನರಸಿಂಹ.
ಇಲ್ಲ, ನನಗೆ ಮದುವೆ ಆಯ್ತಕ್ಕ.
ಮದುವೆ ಆಗಿರ್ಲಿ, ಈಗ ಮದುವೆ ಆಗಿರ್ಲಿ ಏನಿಲ್ಲ, ನಾವು ಹೋಗಿ ಎಲ್ಲಾನ ಮದುವೆ ಮಾಡ್ಕೊಳ್ಳೋಣ. ನೀನು
ನಮ್ಮ ಮನೆಗೆ ನಮ್ಮ ಹೆಂಗಸರು ಮಕ್ಕಳು ಕೆರ ಹರ್ದು ಹೋಗಿತಾರೆ.
ನಮ್ಮ ಮನೆಗೆ ಬಟ್ಟೆ ಒಕ್ಕೊಂಡು ಇರಿವಂತೆ,
ಹಾ, ಕೆರ ಬಟ್ಟೆನಾ?
ಒಕ್ಕೊಂಡು ಇರಿವಂತೆ ನಮ್ಮ ಮನೆಗೆ.
ನಾನಾ
ಹ್ಞೂ
ನಿಮ್ ಬಟ್ಟೆ ಹಾಕೊಂಡು ನಾನಿರ್ಬೇಕಾ?
ಹ್ಞೂ.
ಎಷ್ಟು ಆರ್ಡರ್ ಮಾಡಿ ಸೂಳೆ ಮುಂಡಲ್ಲ ನೀನ್ ತಾಯಾಕೆ ಮಿಂಡ್ರಿ ಬಿಟ್ಟಿದ್ ಮುಂಡೆ. ನಾ ನೋಡ್ಕೊಂಡು ನಾನು ಮನೆಗೆ ನಾನು ಅಚ್ಚುಕಟ್ಟಾಗಿ ಎಲ್ಲಿ ಎಲ್ಲಿ ಚೊಂಬಿಕ್ಕಿಯವ್ರು ಎಲ್ಲಿ ಪಾತ್ರೆ ಇಕ್ಕಿಯವ್ರು ಅನ್ನೋದು ನೋಡಿಲ್ಲ ನಾನು.
ಈಗ
ಯಾವ ಅದಕ್ಕೆ ನೀನ್ ಗಂಡ ನಿಗಿರ್ಕೊಂಡು ಹೊರಗೆ ಇರೋದು ನಿಮ್ಮ ಮಿಂಡ್ರಿ ಬಿಟ್ಟದ್ ಮುಂಡೆ.
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನ್ಗೆ ಏನು ಮಾಡ್ತೀವಿ ಗೊತ್ತಾ ಈಗ?
ಹಾ, ಯಜಮಾನ ಕೂಡ ಹಾಕಿದ್ರಲ್ವಾ, ನೀನ್ ಯಾವ ಹೋಗಿವ ನೀನು?
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಈಗ ಸೂಟ್ ಮಾಡಿಸ್ಬಿಡ್ತಿದ್ದೆ.
ಹಾ, ಲೈ ಸೂಳೆ ಕಡೆ ಕತ್ತು ನಿಮ್ಮ.
ಹಲೋ.